ಮೈಸೂರು ಭಾಗದಲ್ಲಿ ಹುಲಿ ಹಾವಳಿಯ ಹಿನ್ನೆಲೆ ಸಫಾರಿಗೆ ಬ್ರೇಕ್ ಅನ್ನ ಹಾಕಲಾಗಿದೆ. ಮೈಸೂರು ಭಾಗದಲ್ಲಿ ಹುಲಿ ಹಾವಳಿಯ ಹಿನ್ನೆಲೆ ಸಫಾರಿಗೆ ಬ್ರೇಕ್ ಹಾಕಲಾಗಿದೆ. ಹುಲಿಯ ಕಾಟ ಹೆಚ್ಚಾಗಿದೆ ಆ ಒಂದು ಭಾಗದಲ್ಲಿ. ಸಫಾರಿ ಬಂದ್ ಹಿನ್ನೆಲೆ ಬೀದಿಗೆ ಬಿದ್ದ ರೆಸಾರ್ಟ್ ಕಾರ್ಮಿಕರು, ರೆಸಾರ್ಟ್ ನಂಬಿಕೊಂಡಿದ್ದ ನೂರಾರು ಕುಟುಂಬ ಅತಂತ್ರ ಆಗಿದೆ. ಈಗ ಬಂಡೀಪುರ ಮತ್ತು ನಾಗರಹೊಳೆ ವ್ಯಾಪ್ತಿಯ ರೆಸಾರ್ಟ್ ಕಾರ್ಮಿಕರು ಈಗ ಬೀದಿಗೆ ಬಿದ್ದಿದ್ದಾರೆ. ರೆಸಾರ್ಟ್ಗಳನ್ನೇ ಅಲ್ಲೇ ಕೆಲಸ ಮಾಡಿಕೊಂಡು ಜೀವನ ನಿರ್ವಹಣೆಯನ್ನ ಮಾಡ್ತಾ ಇದ್ರು. ಹುಲಿ ದಾಳಿ ನೆಪದಲ್ಲಿ ಏಕಾಏಕಿ ಸರ್ಕಾರದಿಂದ ಸಫಾರಿ ಬಂದ್ ಮಾಡಲಾಗಿದೆ. ರೆಸಾರ್ಟ್ ಕೆಲಸ ನಂಬಿ ಬದುಕ್ತಾ ಇದ್ದ ನಾವು ಬೀದಿಗೆ ಬಂದಿದ್ದೇವೆ. ಸಫಾರಿಗಳಿಂದ ಪ್ರಾಣಿಗಳಿಗೆ ಯಾವುದೇ ತೊಂದರೆ ಆಗ್ತಾ ಇಲ್ಲ. ಸಫಾರಿಗೆ ಅರಣ್ಯ ಇಲಾಖೆಗೆ ಸೂಕ್ತ ನೀತಿ ನಿಯಮ ರೂಪಿಸಿ ಸಫಾರಿ ಕೇಂದ್ರ ತೆರೆದು ನಮ್ಮ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಈ ಒಂದು ಸಫಾರಿಯನ್ನ ಮೈಸೂರು ಭಾಗದಲ್ಲಿ ಸದ್ಯಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಆ ಒಂದು ಭಾಗದಲ್ಲಿ ಹುಲಿಯ ಹಾವಳಿ ಹೆಚ್ಚಾಗಿದೆ, ಹುಲಿಯ ಕಾಟ ಹೆಚ್ಚಾಗಿದೆ ಅಂತ ಆ ಒಂದು ಭಾಗದಲ್ಲಿ ಸದ್ಯಕ್ಕೆ ಈ ಒಂದು ಸಫಾರಿಗೆ ಬ್ರೇಕ್ ಹಾಕಲಾಗಿದೆ. ಆದ್ರೆ ಈಗ ಅಲ್ಲಿದ್ದಂತಹ ರೆಸಾರ್ಟ್ ಕಾರ್ಮಿಕರು ಬೀದಿಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತಂದ್ರೆ ಅಲ್ಲಿ ಬರುವಂತಹ ಪ್ರವಾಸಿಗರಾಗಿರಬಹುದು, ಅಂದ್ರೆ ರೆಸಾರ್ಟ್ಗೆ ವಿಸಿಟ್ ಮಾಡೋರಾಗಿರ್ಬಹುದು, ಅವರನ್ನೇ ನಂಬಿಕೊಂಡು ಜೀವನವನ್ನ ನಡೆಸ್ತಾ ಇದ್ರು. ಜೊತೆಗೆ ನೂರಾರು ಕುಟುಂಬಗಳು ಇದರ ಮೇಲೆ ಡಿಪೆಂಡ್ ಆಗಿತ್ತು. ಆದ್ರೆ ಈಗ ಈ ಒಂದು ಸಫಾರಿಯನ್ನ ಬಂದ್ ಮಾಡಿರೋದ್ರಿಂದ ಅಥವಾ ಬ್ರೇಕ್ ಮಾಡಿರೋದ್ರಿಂದ ಸದ್ಯಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಆ ಭಾಗದ ಏನ್ ಕಾರ್ಮಿಕರಿದ್ದಾರೆ ಅವರೆಲ್ಲರಿಗೂ ಕೂಡ ಬಹಳ ತೊಂದರೆ ಆಗ್ತಾ ಇದೆ. ಎಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪ್ರಾಣಿಗಳಿಂದ ಯಾರಿಗೂ ಕೂಡ ತೊಂದರೆ ಆಗ್ತಾ ಇರಲಿಲ್ಲ, ದಯವಿಟ್ಟು ಇದನ್ನ ಮತ್ತೆ ಪ್ರಾರಂಭ ಮಾಡಿ ಸಫಾರಿಗೆ ಅನುಕೂಲ ಮಾಡಿಕೊಡಿ ಅಂತ ಮನವಿಯನ್ನ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಅರಣ್ಯ ಇಲಾಖೆಗೆ ಸೂಕ್ತ ನೀತಿ ನಿಯಮವನ್ನ ರೂಪಿಸಿದ್ರೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ನಮ್ಗೆ ತೊಂದರೆ ಆಗುತ್ತೆ ನೀವೇನಾದ್ರೂ ಈ ಏಕಾಏಕಿ ಈ ರೀತಿಯಾಗಿ ಸಫಾರಿಗೆ ಬ್ರೇಕ್ ಹಾಕ್ಬಿಟ್ರೆ ಅಂತ ಸದ್ಯಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 7/11/2025ರಂದು ಮಾನ್ಯ ಅರಣ್ಯ ಸಚಿವರು ಸಫಾರಿ ಸ್ಥಗಿತಗೊಳಿಸಿರುವುದರಿಂದ HD ಕೋಟೆ ಎಲ್ಲ ಅಧಿಕೃತ ರೆಸಾರ್ಟ್ಗಳು ಈ ಕೆಳಕಂಡ ತೊಂದರೆಗಳನ್ನು ಅನುಭವಿಸಬೇಕಾಗಿದೆ. ಅಧಿಕೃತ ರೆಸಾರ್ಟ್ಗಳಲ್ಲಿರುವ ಕಾರ್ಮಿಕರು 90% ಸ್ಥಳೀಯರಾಗಿರುತ್ತಾರೆ ಮತ್ತು ಎಲ್ಲ ರೆಸಾರ್ಟ್ಗಳಲ್ಲಿ ಸುಮಾರು 2,500 ಜನರು ಕೆಲಸ ನಿರ್ವಹಿಸಿರುತ್ತಾರೆ. ಈ ಕಾರ್ಮಿಕರ ಎಲ್ಲ ರೆಸಾರ್ಟ್ಗಳ ಕೆಲಸವನ್ನು ನಂಬಿಕೊಂಡು ತಮ್ಮ ಕುಟುಂಬವನ್ನು ನಿರ್ವಹಿಸಿರುತ್ತಾರೆ. ಈ ಎಲ್ಲ ರೆಸಾರ್ಟ್ಗಳು ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಿಗೆ ಮತ್ತು ಅದರ ಸರಬರಾಜನ್ನು ಸ್ಥಳೀಯ ರೈತರಿಂದ ಹಣ್ಣು, ಹಂಪಲು, ತರಕಾರಿ, ಮಾಂಸ.
ಸಫಾರಿ ನಿಷೇಧವನ್ನ ತೆರವುಗೊಳಿಸುವ ಬಗ್ಗೆ ನಮಗೊಂದು ಮನವಿಯನ್ನ ಕೊಟ್ಟಿದ್ದಾರೆ. ಏನು ಈ ಮನವಿ ಇದೆ, ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸನ ನಾನು ಮಾಡ್ತೇನೆ.
ಸಫಾರಿ ಮುಚ್ಚಿಬಿಟ್ಟಾರ ಅಂದ್ಬಿಟ್ಟು ನಮ್ಮನ್ನ ಮನೆ ಕಳಿಸ್ಬಿಟ್ಟಾರ. ನಮ್ಮ ಜೀವನ ಅದೇ. ಈಗ ನಾವ್ ಮನೇಲಿ ಇಟ್ಕೊಂಡು ಏನ್ ಮಾಡೋ, ನಾವ್ ಅಲ್ಲೇ ಕೆಲಸ ಮಾಡ್ತಾ ಇರೋದು. ಆದ್ರಿಂದ ಹಂಗಾಗಿ ಈಗ ನಮ್ಗೆ ಸಫಾರಿ ಬಿಟ್ಕೊಟ್ರ ನಮ್ಗ ಅನುಕೂಲ ಸರ್.
ಸರ್, ಈಗ ನಾವು ಹೊರಗಡೆ ಹೋಗಿ ಎಲ್ಲೇ ಫ್ಯಾಮಿಲಿ ನಾವು ಹೊರಗಡೆ ಹೋಗಿ ಮಾಡಕ್ಕಾಯ್ತಿಲ್ಲ ಕೆಲಸನ. ಈಗ ನಮ್ಮ ಸಿಟಿ ಒಳಗಂತೂ ನಮ್ಗೆ ಆಯ್ತಿಲ್ಲ. ಈಗ ನಮ್ಮ ಹಳ್ಳಿಲಿ ಹಂಗೆ ನಾವು ಜೀವನ ಮಾಡ್ಕೊಂಡು ಕಾಲ ಕಳ್ಕೊ ಹೋಯ್ತೀವಿ.
ಎಸ್, ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಈಗ ಸಫಾರಿಗೇನೋ ಬ್ರೇಕ್ ಕೊಟ್ಟಿದ್ದಾರೆ, ಆದ್ರೆ ಅಲ್ಲಿರುವಂತಹ ಕಾರ್ಮಿಕರ ಪರಿಸ್ಥಿತಿ ಏನಾಗಬೇಕು? ಯಾಕೆಂತಂದ್ರೆ ಎಷ್ಟೋ ಕುಟುಂಬಗಳು ಆ ಒಂದು ಸಫಾರಿಗೆ ಬರುವಂತವ್ರನ್ನೇ ನಂಬ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು. ಈಗ ಸರ್ಕಾರ ಕಾರ್ಮಿಕರಿಗೆ ಏನ್ ವ್ಯವಸ್ಥೆ ಮಾಡಿಕೊಡುತ್ತೆ ಹಾಗಾದ್ರೆ?
ಸಾಹಿತ್ಯ ಏನು ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಮತ್ತು ನಾಗರಹೊಳೆ ಅರಣ್ಯ ವ್ಯಾಪ್ತಿನಲ್ಲಿ ಹುಲಿ ದಾಳಿಗಳು ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಅಲ್ಲಿ ನಡೀತಾ ಇದ್ದಂತಹ ಸಫಾರಿಗೆ ರಾಜ್ಯ ಸರ್ಕಾರ ಅಧಿಕೃತವಾಗಿ ಬ್ರೇಕ್ ಅನ್ನ ಹಾಕಿ ಅಲ್ಲಿ ಇದ್ದಂತಹ ಎಲ್ಲಾ ಒಂದು ಸಿಬ್ಬಂದಿಗಳನ್ನ, ಅಂದ್ರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನ ಹುಲಿ ಸೆರೆ ಕಾರ್ಯಾಚರಣೆಗೆ ನಿಯೋಜನೆಯನ್ನ ಮಾಡಿರ್ತಕ್ಕಂತಹದ್ದು. ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಆದೇಶವನ್ನು ಹೊರಡಿಸಿ ನಿಯೋಜನೆಯನ್ನ ಮಾಡಿತ್ತು. ಇದರಿಂದಾಗಿ ಆ ಒಂದು ಅರಣ್ಯದ ಅಂಚಿನಲ್ಲಿ ಇರ್ತಕ್ಕಂತಹ ಸುಮಾರು ನೂರಾರು ರೆಸಾರ್ಟ್ಗಳಲ್ಲಿ ಕೆಲಸ ಮಾಡುವಂತ ಸ್ಥಳೀಯ ಒಂದು 2000 ಜನರಿಗೆ ಇದೀಗ ಅವರ ಬದುಕು ಬೀದಿಗೆ ಬಿದ್ದಿರುವಂತಹದ್ದು. ಅಂದ್ರೆ ಸಫಾರಿಗೆ ಅತಿ ಬಂಡೀಪುರ ಮತ್ತು nagarahole safari ಕೇಂದ್ರಗಳೇನಿತ್ತು, ಇದು ರಾಜ್ಯದ ಮತ್ತು ವಿವಿಧ ಹೊರ ರಾಜ್ಯಗಳಿಂದ ಸಾವಿರಾರು ಪ್ರವಾಸಿಗರನ್ನ ಸೆಳೀತಾ ಇತ್ತು. ಆ ಸಂದರ್ಭದಲ್ಲಿ ಅವರು ರೆಸಾರ್ಟ್ಗಳಿಗೂ ಕೂಡ ಭೇಟಿಯನ್ನು ನೀಡ್ತಾ ಇದ್ರು. ಆ ಒಂದು ಕಾಡಿನ ಒಂದು ಸವಿಯನ್ನ ಕೂಡ ಸವಿತಾ ಇದ್ರು. ಆ ಸಂದರ್ಭದಲ್ಲಿ ಇವ್ರಿಗೂ ಕೂಡ ಒಂದಷ್ಟು ಕೆಲಸ ಕಾರ್ಯಗಳು ಕೂಡ ಸಿಗ್ತಾ ಇತ್ತು. ಇದೀಗ ಸಫಾರಿ ಕೇಂದ್ರಗಳನ್ನ ಬಂದ್ ಮಾಡಿರುವಂತಹ ರಾಜ್ಯ ಸರ್ಕಾರದ ಆದೇಶದ ಹಿನ್ನೆಲೆ ರೆಸಾರ್ಟ್ ಗಳಿಗೆ ಯಾರು ಕೂಡ ಪ್ರವಾಸಿಗರು ಬರ್ತಾ ಇಲ್ಲ. ಈ ಸಂದರ್ಭದಲ್ಲಿ ಇವರೆಲ್ಲರೂ ಹಲವು ರೆಸಾರ್ಟ್ ಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸುಮಾರು HD ಕೋಟೆ ಭಾಗದ ಸುಮಾರು 2000ಕ್ಕೂ ಹೆಚ್ಚು ರೆಸಾರ್ಟ್ ಕೂಲಿ ಕಾರ್ಮಿಕರು ಇದೀಗ ನಮಗೆ ಮತ್ತೆ ಸಫಾರಿ ಕೇಂದ್ರಗಳನ್ನ ತೆಗೀರಿ, ಇಲ್ಲ ಸಫಾರಿ ಕೇಂದ್ರಗಳನ್ನ ತೆಗೆದೇ ಇದ್ದಂತ ಸಂದರ್ಭದಲ್ಲಿ ನಮ್ಗೆ ಕೆಲಸಗಳು ಸಿಗೋದಿಲ್ಲ, ನಾವು ಬೀದಿಗೆ ಬಿದ್ದಿದ್ದೇವೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಆಕ್ರೋಶದ ನುಡಿಗಳನ್ನ ಆಡಿ HD ಕೋಟೆ ತಹಶೀಲ್ದಾರರ ಮುಖೇನ ಸರ್ಕಾರಕ್ಕೆ ಒಂದು ಮನವಿ ಕೂಡ ಸಲ್ಲಿಸಿರ್ತಕ್ಕಂತಹದ್ದು. ಅವರ ಒತ್ತಾಯ ಇಷ್ಟೇ, ಪ್ರಮುಖವಾಗಿ ಈ ಹುಲಿ ದಾಳಿಗಳು ಏನಾಗ್ತಾ ಇದ್ದಾವೆ ಅದಕ್ಕೂ ಕೂಡ ಸಫಾರಿಗೂ ಯಾವುದೇ ರೀತಿಯ ಸಂದರ್ಭ ಇಲ್ಲ. ಸರಿಯಾಗಿ ಕಾರ್ಯನಿರ್ವಹಿಸುವಂತ ಅರಣ್ಯ ಇಲಾಖೆ ಸಿಬ್ಬಂದಿಗಳಿದ್ದಾರೆ, ಅವರಿಗೆ ಕಠಿಣವಾದಂತಹ ನೀತಿ ನಿಯಮಗಳನ್ನ ರೂಪಿಸಿ ಸಫಾರಿ ಕೇಂದ್ರಗಳಿಗೆ ಅನುವು ಮಾಡಿಕೊಡ್ಬೇಕು. ಅಲ್ಲದೆ ಏನು ಈ ಒಂದು ಬೀಟ್ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನಿದ್ದಾರೆ ಅವ್ರಿಗೆ ಒಂದು ಕಠಿಣ ಕಾನೂನನ್ನ ಮಾಡಿದ್ರೆ ಈ ರೀತಿಯ ಒಂದು ಹುಲಿ ದಾಳಿಗಳು ತಪ್ಪುತ್ತೆ. ಇದು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರ ಹಾಕುವಂತ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಅವರು ಒಂದಷ್ಟು ಮನವಿಯನ್ನ ಮಾಡ್ಕೊಂಡು ಕೂಡಲೇ ಸಫಾರಿ ಕೇಂದ್ರಗಳನ್ನ ತೆಗಿಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತೇವೆ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರ್ತಕ್ಕಂಥ ಸಾಹಿತ್ಯ.
Okay, thank you Sandeep ನಿಮ್ಮೆಲ್ಲ ಮಾಹಿತಿಗಾಗಿ.